ಬೇಕೇ ಬೇಕು. ಇದಕ್ಕಾಗಿ ಹೋರಾಟ. ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟಕ್ಕೆ?
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, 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 ಧಿಕ್ಕಾರ.
ಬಂದ್ ಮಾಡಬೇಕು, ಮಷೀನ್ ಬಂದ್ ಮಾಡಬೇಕು. ನಮಗೆ ಸರಿಯಾಗಿ.
ನಮ್ಮ ಹೆಸರು ಸವಿತಾ ಜಾಧವ್ ಅಂತ ಹೇಳ್ರಿ. ಕಡಿ ಮೆಷನ್ದಾಗ ದಿನ 7-8 ಸಾರಿ, ರಾತ್ರಿ 4-5 ಸಾರಿ, ಮುಂಜಾನೆ 10-11 ತನ 4-5 ಸಾರಿ ಬ್ಲಾಸ್ಟಿಂಗ್ ಮಾಡಾಕತ್ತಾರ. ನಮ್ಗೆಲ್ಲಾ ಕಡಿ ಮೆಷನ್ದವ್ರದಿಂದ ತ್ರಾಸ್ ಬಾಳ ಆಗೈತಿ. ಮತ್ತ 4-5 ಮನಿ ಬಿದ್ದಾವ, ಈಗ 3-4 ಮಂದಿ ಸತ್ತಾರ. ಮತ್ ಇದಕ್ಕೇನ್ ಪರಿಹಾರ ಬೇಡಾಕತ್ತೀವಿ. DC ಸಾಹೇಬ್ರ ಇಲ್ಲಿ ಬರೋತನ ನಾವ್ ಇಲ್ಲಿ ಹೇಳಂಗಿಲ್ಲ, ಇಲ್ಲೇ ಸ್ಟ್ರೈಕ್ ಮಾಡ್ಕೊತ ಕುಂಡಿರ್ತೀವಿ. ನಾವ್ ಸತ್ರು ಅಷ್ಟೇ, ಇದ್ರು ಅಷ್ಟೇ. ಅಲ್ಲಿ ಅವ್ರು ಇದ್ರಾಗ ಬ್ಲಾಸ್ಟಿಂಗ್ ಮಾಡಿ ಮನ್ಯಾಗ ಸಾಯ್ದೆ ಇಲ್ಲ ರೋಡ್ ಮ್ಯಾಗೆ ಸಾಯ್ತೀವಿ. ಅವ್ರು ಇಲ್ಲಿ ಬರೋತನ ನಾವ್ ಇಲ್ಲಿ ಹೇಳಲ್ರಿ. ಅವ್ರ ಇಲ್ಲಿ ಬರ್ಬೇಕ್ರಿ. DC ಸಾಹೇಬ್ರ ಒಂದ್ ಡಿಸಿಷನ್ ತಗೋತನ ನಾವ್ ಇಲ್ಲಿ ಹೇಳಲ್ರಿ. ಇಂದ್ ಒಂದ್ ತಿಂಗಳ ಅಲ್ರಿ, ನಾವ್ ಅಡಿಗೆ ಸಾಮಾನ್ ತಂದ್ ಇಲ್ಲೇ ಕುಂಡಿರ್ತೀವಿ.
ಇದು ಎಷ್ಟು ದಿವಸದ ಸಮಸ್ಯೆ ಐತ್ರಿ ನಿಮ್ಗೆ ಇಲ್ಲಿ?
ಈಗ ಇರ್ಲಕ್ಕದ ರಗಡಿ 10 ವರ್ಷ ಆಯ್ತ್ರಿ ಐತಿ ಸಮಸ್ಯೆ. ಈಗ ನಮಗ್ ಜಾಸ್ತಿ ಆಗೈತಿ ಅದು.
10 ವರ್ಷದಿಂದ ಎಲ್ಲ.
10 ವರ್ಷದಿಂದ ಎಲ್ಲಾ ಕೊಟ್ಟಿದೇವ್ರಿ, ಮನವಿ ಕೊಟ್ಟಿದೇವ್ರಿ, ಮೊದ್ಲಿನ DC ಸಾಹೇಬ್ರಿಗೆ ಎಲ್ಲಾ ಮಾಡಿದೇವ್ರಿ, ರೋಡ್ ಬ್ಲಾಕ್ ಮಾಡಿದೇವ್ರಿ, ಅವಾಗನು ಸ್ಟ್ರೈಕ್ ಮಾಡಿದೇವ್ರಿ, ಲೆಟರ್ ಕೊಟ್ಟಿದೇವ್ರಿ, ಪೊಲೀಸ್ ಸ್ಟೇಷನ್ ಹೋಗಿದೇವ್ರಿ. ಅವಾಗ ನಮ್ಗ್ ಧಮ್ಕಿನೂ ಬಂದಾವ್ರಿ. ಈಗ ರೋಡ್ ಮ್ಯಾಗ ಹೈದಿ ಅನ್ನಿ, ಇಲ್ಲಿ ತಿರ್ಗ್ಯಾಡಿ ಅನ್ನಿ, ನಿಮ್ ಗಾಡಿ ಹಾಯ್ಸಿ ಉಡಾಯಿಸ್ತೀನಿ ಅಂತಾರ್ರಿ ನಮ್ಗ್.
ಯಾರು ಅಂತಾರೆ?
ಅಂತಾರ್ರಿ, ಯಾರ ಅಂತಾರೆ? ಅವ್ರ ಹೇಳನ್ನಂಗಿಲ್ರಿ ಅಣ್ಣ.
ಈ ಕಡಿ ಮಿಷನ್ ಮಾಲಕರು ಅಂತಾರು.
ಕಡಿ ಮಿಷನ್ ಮಾಲಕರೇ ಅಂತಾರ್ರಿ, ಕಡಿ ಮಿಷನ್ ಮಾಲಕರೇ ಅಂತಾರ.
ಹಾ, ಅವ್ರ ಹೆಸರು ಹೇಳ್ತಾರ್ರಿ ನಮಗ.
ನಾವು ಅವ್ರ ಬಗ್ಗೆ ಅಂದ್ವಿ ಅಂದ್ರ ಅವ್ರ ನಮಗ ಅವರೇ ಅನ್ಬೇಕಲ್ರಿ, ಮತ್ತೆ ಯಾರ ಅಂತಾರ್ರಿ ಅವ್ರು? ನಾವು ಅವ್ರಿಗೆ ಅವರೇ ಅಂತಾರ ನಮ್ ಬಗ್ಗೆ.
ಅಲಿಗೇಷನ್ ನಾವ್ ಕಡಿಮೆ ದಿಂದ ಮಾಡಾಕತ್ತೀವಿ ಇಲ್ರಿ. ಈಗ ಕಡಿಮೆ ದವ್ರೆ ಕೊಡ್ಬೇಕಲ್ರಿ ನಮ್ ಧಮ್ಕಿ, ಅವ್ರ ಬಿಟ್ರೆ ಯಾರ್ ಕೊಡ್ತಾರ್ರಿ? ಇವತ್ತಿಗೆ ಬ್ಲಾಸ್ಟಿಂಗ್ ಮಾಡ್ಲಕತ್ತಾರ್ರಿ. ಇವತ್ತಿಗೆ 4-5 ದಿವ್ಸ ಆಯ್ತ್ರಿ.
3 ದಿನ ಆಯ್ತು, 3 ದಿನದಿಂದ
ನಾವ್ ಎಲ್ಲಾರು ಹೊರಗೆ ಇದೇವ್ರಿ, ಮನಿ ಹೊರಗೆ ಇದೇವ್ರಿ. ಒಳಗ್ ಕೂತ್ ಊಟ ಮಾಡಲ್ಲ, ಒಳಗ್ ಕೂತ್ ಅಡಿಗೆ ಮಾಡಲಾಗಿದೇವು. ಹೊರಗೆ ಮಕ್ಕಳು ಇವ್ರು ಮಳೆ ಬಂದ್ರು ಹೊರಗೆ ಇದೇವಿ, ಅಡಿಗೆನು ಹೊರಗೆ ಮಾಡಾಕತ್ತೀವ. ನಾನು
ಈ MLA ಹೇಳಿದ್ರೆ ಏನಂತಾರೆ?
ಯಾರ್ MLA ರೀ?
ಈ ಕ್ಷೇತ್ರ
ಯಾರ ಅದಾರ್ರಿ ಅವ್ರು? ಕಟಕದೊಂಡ ಸಾಹೇಬ್ರಿ ಇಲ್ಲಿ ಹೋಟಿಗೆ ಬಂದಿಲ್ರಿ ಕೇಳಾಕ. ಅವ್ರ ಕಡೆ ಹೆಣ್ಮಕ್ಳು ಹುಡುಗರು ಬಂದಿದ್ರಿ. ಕಟಕದೊಂಡ ಸಾಹೇಬ್ರಿಗೆ ನಾ ಇಲ್ಲಿ ಹೊಳ್ಳಿ ಒಂದ್ ಟೈಮ್ ನಾ ನೋಡಿಲ್ಲ. ಇವ್ರ ನೀವ್ ಯಾರು ನೋಡಿದ್ರ ಅಂದ್ರ ಹೇಳ್ರಿ.
ಒಮ್ಮೆ ಅವಾಗ ಬಂದ್ ಹೋದಾರ, ಅವ್ರು ಬಂದೇ ಇಲ್ರಿ.
ಹಾ, ಅವ್ರು ಬಂದಿದ್ರು ಇಲ್ಲಿ ನಮ್ದ ಏನಾರ ಕೇಳಿದ್ರ ಅಂದ್ರ.
ಬರ್ತಾರಿ, ಒಂದ್ ಲೈನ್ ಬರ್ತಾರ, ಒಂದ್ ಲೈನ್ ಬಿಡ್ತಾರಿ. ಒಂದ್ ಲೈನ್ ಮುಖ್ಯ ಐತ್ರಿ ಅವ್ರಿಗೆ.
ಅವ್ರ ಬತ್ತಾಗ ನಾವು 10 ಸಲ ಅವಾಗ ಬಂದೇವ್ರಿ. ಈ ಮನ್ಗಳು ಮೆಂಬರ್ ಬತ್ತಾಗ ಹೋಗ್ ಬಂದೇವ್, ಕಟಕ
ಏ ಲೈನ್ ಬರ್ತಾರ, ಏ ಲೈನ್ ಹೋಗ್ತಾರ.
ಬಂದ್ ಮಾಡೋರು ನೀವು ಈಗ?
ಈಗ ನಾವು ಇದು ಚಾಲೂನೇ ಇರೋದ್ರಿ.
ನಮ್ಗೆ ನ್ಯಾಯ ಸಿಗುತ್ತನ ಬಂದ್ ಮಾಡ್ತೇವ್.
ಇಲ್ಲಿ ಸುಮಾರು ಎಷ್ಟು ಜನ ವಾಸ ಮಾಡ್ತಾರೆ ಇಲ್ಲಿ?
ಇಲ್ಲಿ
1600 ಮನಿ ರೀ.
ಒಂದ್
800 ಮನಿ ಅದ.
1600 घर हैं क्या? 1600 ಮನಿ ಅದಾವ್ರಿ.
3-4 ಸಾವಿರ ಜನ, 3,000 ಜನ ಇರ್ತಾರ್ರಿ ಇಲ್ಲಿ.
ನೇರವಾಗಿ ಯಾರಿಗೆ ಆರೋಪ ಮಾಡ್ತೀರಿ ನೀವು?
ನೇರವಾಗಿ ನಾವು ಕಡಿ ಮೆಷನ್ ನಾವು ಆರೋಪ ಮಾಡ್ತೀವಿ. ಕಡಿ ಮೆಷನ್ನೇ ನಮ್ಗ ಇಲ್ಲಿ ಪ್ರಾಬ್ಲಮ್ ಆಗಿದ್ದು ಪ್ರಾಬ್ಲಮ್.
ಕಡಿ ಮಿಷನ್ಲಿಂದ ನಮಗೆಲ್ಲರಿಗೆ ತ್ರಾಸ.